ಅವರು ಕಾರನ್ನು ಕೇಳ್ಕೊಂಡು ಹೋಗಕ್ಕೆ ಬಂದು ಕಾರನ್ನ ವಾಪಸ್ ಕೊಡಿ ಅಂತ ಹೇಳಿ ಕೇಳ್ಕೊಂಡು ಬೇಡ್ಕೊಂಡು ಹೋಗ್ತಾರೆ. ಕಾರ್ ಸಿಗೋದು ಡೌಟು. ಚೇತನ್, ನೀನು ಇದನ್ನೆಲ್ಲ ಮನೇಲಿ ಹೇಳಬೇಡ, ದೇವ್ರಿಗೆ ಕೈ ಮುಗಿದು ಹೋಗೋಣ ಬಾ ಅಂತ ಹೇಳಿ ಬರ್ತಾರೆ. ಮನೆಗೆ ಬಂದು ಕೂತ್ಕೊಳ್ತಾರೆ. ಶಾಂತಿ ಅವರು ಬರ್ತಾರೆ. ಮಾತ್ರೆ ತಗೊಂಡೇನ್ರಿ ಅಂತ ಕೇಳ್ತಾರೆ. ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ನಾನು ನಿಮ್ಮ ಜೊತೆ ಮಾತಾಡಬೇಕು ರೀ ಅಂತ ಹೇಳ್ತಾರೆ. ನಾನು ಒಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ ರಂಗನಾಥ್ ಅವರು. ನಾನು ಮನೆ ಪತ್ರವನ್ನು ಅಡ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಅವಾಗ ನಮಗೋಸ್ಕರ ಯಾರು ನೋಡ್ಕೊಳ್ತವರು ಇದ್ದಾರೆ, ಅವರಿಗೋಸ್ಕರ ಮಾಡಬೇಕಲ್ವಾ ಅಂತ ಹೇಳ್ತಾರೆ. ನಾನು ಮನೆ ಪತ್ರನ ಅಡ ಇಡಬೇಕು ಕಣೆ ಅಂತ ಹೇಳ್ತಾರೆ ಶಾಂತಿ. ನೀನು ನನಗೆ ಗೊತ್ತಿಲ್ಲದೆ ಒಂದ್ಸರಿ ಮನೆ ಪತ್ರನ ಅಡ ಇಟ್ಟಿರ್ಬೋದು, ಆದರೆ ನಾನು ಆ ಥರ ಮಾಡಲ್ಲ, ನಾವಿಬ್ರು ಗಂಡ ಹೆಂಡ್ತಿ, ಯಾವುದೇ ಮುಚ್ಚುಮರೆ ಇರಬಾರ್ದು ಅಂತ ಹೇಳ್ತಾರೆ ರಂಗನಾಥ್ ಅವರು. ಯಾಕ್ರಿ ಈಗ ಮನೆ ಪತ್ರನ ಅಡ ಇಡ್ತಾ ಇರೋದು ಅಂತ ಕೇಳ್ತಾರೆ. ಸೂರ್ಯನಿಗೋಸ್ಕರ ಅಂತ ಹೇಳ್ತಾರೆ ರಂಗನಾಥ್ ಅವರು. ಮೀನಾ ನೋಡೆ, ಯಾರಿಗೂ ಗೊತ್ತಿಲ್ದಂಗೆ ಹೋಗಿ ಅವ್ರ ಮನೆಗೆ ಹೋಗಿ ಕೇಳಿದ್ದಾಳೆ ಅಂತ ಹೇಳ್ತಾರೆ. ಅವಳು ಮಾಡಿದ್ದಕ್ಕೆ ಈ ಥರ ಆಗಿದ್ದು ಅಂತ ಹೇಳ್ತಾರೆ. ಯಾಕೆ ನಿಂಗೆ ಅವಳ ಮೇಲೆ ಬರೀ ಕೋಪ? ನಮ್ಮನ್ನ ಸೂರ್ಯ ನೋಡಿ ಯಾವ ರೀತಿ ನೋಡ್ಕೊಂಡಿದ್ದಾನೆ, ನನಗೇನು ಆಗ್ಬಾರ್ದಂತ ಅವನು ಇಷ್ಟಪಟ್ಟಿರೋ ಕಾರನ್ನೇ ಮಾರಿಬಿಟ್ಟ ಕಣೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ರೋಹಿಣಿ ಮದುವೆನೇ ಆಗಿರ್ಲಿಲ್ಲಾಗಿತ್ತು, ಅವಾಗಲೇ ಮನೆ ಪತ್ರನ ಅಡ್ಬಿಟ್ಟಿದ್ದೆಲೆ, ಯಾಕೆ ನಿನ್ನ ಮಗ ಮನೋಜ ನೆಮ್ಮದಿಯಿಂದ ಇರಲಿ ಅಂತ, ಸೂರ್ಯನು ನಿನ್ನ ಮಗನೇ ಕಣೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಆಯ್ತ್ರಿ, ನೀವು ಹೇಳಿದ್ಮೇಲೆ ಆಯ್ತು ಅಂತ ಹೇಳ್ತಾರೆ. ನಾ ಇರೋವರೆಗೂ ಅವನ ಬಗ್ಗೆ ಯೋಚನೆ ಮಾಡುವನು ನಾನು, ನಾವು ಹೋದ್ಮೇಲೆ ಏನೇ ಮಾಡೋದು ಅಂತ ಹೇಳ್ತಾರೆ. ನೋಡಿ, ನನಗೂ 2 ಲಕ್ಷ ಬೇಕಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ನೀವು ಆಸ್ಪತ್ರೆಯಲ್ಲಿರುವಾಗ ನಾನು ಅದನ್ನೆಲ್ಲ ಅಡ ಇಟ್ಬಿಟ್ಟಿದ್ದೀನಿ, ನನ್ನ ಕುತ್ತಿಗೆ ಬಂಗಾರದ್ದೆಲ್ಲ ಅಕ್ಕಪಕ್ಕದಲ್ಲಿ ಅರ್ಶನಕ್ಕೆ ಹೋಗುವಾಗ ಬೇಜಾರಾಗುತ್ತೆ ಕಣ್ರಿ ಅಂತ ಹೇಳ್ತಾರೆ. ಪ್ಲೀಸ್ ಅದನ್ನು ಬಿಡಿಸ್ಕೊಟ್ಬಿಡ್ರಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತಾರೆ. ಮತ್ತೆ ಸರಿ ಮಾತ್ರೆ ಕೊಡ್ತೀನಿ ಅಂತ ಹೇಳ್ತಾರೆ. ನೀನು ಮಾಯಳು, ನಿನ್ನವಳು ಮಾಯಳು ರೀ ಅಂತ ಮೀನಾ ಬರ್ತಾಳೆ. ಏಯ್, ಬಂದು ಬಂದು ನನ್ನ ಎದುರುಗಡೆ ಮುಖ ತೋರಿಸ್ತಾ ಇರಬೇಡ್ವೆ, ಏನು ಬಂದು ಬಂದು ಹೇಳೆ ವಿಷಯ ಇದ್ದಿದ್ದು, ನಂಗೆ ದುಡ್ಡು ಬೇಕಾಗಿತ್ತು ಅಂತ ಹೇಳ್ತಾರೆ. ನನ್ನ ಹತ್ರ 150 ರೂಪಾಯಿ ಇದೆ ಅಂತ ಹೇಳ್ತಾರೆ. ಏಯ್, ನೀನೇ ಪರವಾಗಿಲ್ಲ ಕಣೆ, ನನ್ನ ಹತ್ರ 150 ಪೈಸೆನೂ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಒಂದೇ ಸರಿ 600 ರೂಪಾಯಿ ಕೇಳ್ತೀಯಲ್ಲೇ, ಎಲ್ಲಿಂದ ತಂದು ಕೊಡ್ಬೇಕೆ? ಈ ಬಡತನ ಈ ಕಷ್ಟಕ್ಕೆಲ್ಲ ನೀನೇ ತಾನೇ ಕಾರಣ ಅಂತ ಹೇಳ್ತಾರೆ. ಸುಮ್ಮನೆ ನನ್ನ ಬಾಯಿಗೆ ಬೇರೆ ಬೇರೆ ಏನಾರು ತರಿಸ್ಬೇಡ, ಹೇಳಿಸ್ಬೇಡ. ಅವತ್ತೇನಾದರೂ ಪೇಪರ್ ಎಲ್ಲಿ ಅಂತ ಹೇಳಿಬಿಟ್ಟಿದ್ರೆ ಈಗ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಮುಗಿಸ್ಬಿಟ್ಟಿಯಲ್ಲೇ ನೀನು ನನ್ನನ್ನು, ಮುಗಿಸ್ಬಿಟ್ಟಿ ನೀನು ಅಂತ ಹೇಳ್ತಾರೆ ಸೂರ್ಯ ಅವರು ಮೀನಾಗೆ. ಮೀನಾ ಅವರು ಗಣೇಶನ ಮೂರ್ತಿ ನೋಡಿಕೊಂಡು ಅದನ್ನು ತೆಗೆದುಕೊಳ್ಬೇಕು ಅಂತ ಪಾಪ ದುಡ್ಡನ್ನು ಕೇಳಿರ್ತಾರೆ ಮೀನಾ ಅವರು. ಅಲ್ಲಿ ಹಿಂದ್ಗಡೆ ಅವ್ರ ಮಾವ ನಿಂತ್ಕೊಂಡಿರ್ತಾರೆ, ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅವಾಗ ಮೀನಾ ನೀ ಕಣ್ಣೀರನ್ನು ಒರೆಸ್ಕೊಂಡು ಮುಂದೆ ಬರ್ತಾಳೆ. ಗಣೇಶನ ಕೂಡಿಸ್ಬೇಕು ಅಂತ ಹೇಳಿ ಗಣೇಶನ ಇಡಬೇಕು ಅಂತ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಾವ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟಾಗ ಅದನ್ನೆಲ್ಲ ನೋಡಿರ್ತಾರೆ ಮೂರು ಜನ. ಏಯ್, ನನ್ನ ಮಗ ಮುಂದಿನ ವರ್ಷ 10,000 ರೂಪಾಯಿದ್ದು ಗಣೇಶನ ತರ್ತಾನೆ, ಯಾಕಂದ್ರೆ ದೊಡ್ಡ ವರನೇ ಕೊಡ್ತಾನೆ. ನೀ ಏನೇ ಬಡತನ ಇರೋ ಗಣೇಶನ್ ತರಕ್ ಹೊರಡ್ತಾ ಇದೆಯಾ ಬಡವ್ರಿಗೆ ವರ ಕೊಡಕ್ಕೆ, ಕೊಡೆ ಇಲ್ಲಿ ದುಡ್ಡನ್ನ ಅಂತ ಹೇಳ್ತಾಳೆ ಶಾಂತಿ ಅವರು. ದುಡ್ಡನ್ನ ಕೊಡ್ತಾರೆ ಮೀನಾ ಅವರು ಶಾಂತಿಗೆ. ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಶಾಂತಿ ಮೀನನ ಹತ್ರ ದುಡ್ಡು ಇಸ್ಕೊಂಡು ಶಾಂತಿಯವರು ಅದನ್ನ ಎಣಿಸ್ಕೊಂಡು ಖುಷಿಯಿಂದ ಅಲ್ಲೇ ನಿಂತ್ಕೊಂಡಿರ್ತಾರೆ. ಮನೋಜನು ಅಲ್ಲೇ ಎದುರುಗಡೆ ನಿಂತ್ಕೊಂಡಿರ್ತಾನೆ. ಅಮ್ಮ, ಖರ್ಚಿಗೆ ದುಡ್ಡು ಬೇಕಾಗಿತ್ತು, ಈಗ ತಾನೇ ಅವಳ ಹತ್ರ ಕಿತ್ಕೊಂಡು ಇಟ್ಕೊಂಡಿದ್ದೀನಿ, ನೀ ಏನು ಅಮ್ಮ ನೋಡು, ಮಗನಿಗೆ ಕೊಡದೆ ಯಾರಿಗೆ ಕೊಡ್ತೀಯ, ನನ್ನ ಪರಿಸ್ಥಿತಿ ನಿನಗೆ ಗೊತ್ತು ತಾನೆ ಅಂತ ಹೇಳ್ತಾರೆ. ಸರಿ, ಒಂದು ಕೆಲಸ ಮಾಡು ಅಂತ ಹೇಳ್ತಾರೆ. ನೋಡು, 700 ರೂಪಾಯಿಗೆ ದೊಡ್ಡ ಗಣೇಶನ ತೆಗೆದುಕೊಂಡು ಬಾ, 300 ರೂಪಾಯಿ ಇಟ್ಕೊ ಅಂತ ಹೇಳ್ತಾರೆ. ನೋಡು, ಗಣೇಶ ಹಬ್ಬ ನೀನೇ ಮಾಡಬೇಕು ಅಂತ ಹೇಳ್ತಾರೆ. 700 ರೂಪಾಯಿಗೆ ದೊಡ್ಡ ಗಣೇಶನ ತೆಗೆದುಕೊಂಡು ಬಾ, 300 ರೂಪಾಯಿ ನೀ ಇಟ್ಕೋ, ಹೋಗು ಹೋಗು ಅಂತ ಹೇಳ್ತಾರೆ. ಹೇಳಿ ಕಳಿಸ್ತಾರೆ ಶಾಂತಿಯವರು. ಮೀನಾ ಗಣೇಶನ ಮೂರ್ತಿನ ತರೋದಕ್ಕೆ ದುಡ್ಡಿಲ್ಲದೆ ರಾತ್ರಿ ಹೊತ್ತಿಗೆ ತಾನೇ ಮೂರ್ತಿಯನ್ನ ಮಾಡೋದಕ್ಕೆ ಶುರು ಮಾಡ್ತಾಳೆ. ರಾತ್ರಿ ಮೀನಾ ಅವರು ಕೈ ಮುಗಿದು ಆರಂಭ ಮಾಡ್ತಾರೆ.